वक्रतुण्ड महाकाय सूर्यकोटि समप्रभ। निर्विघ्नं कुरु मे देव सर्वकार्येषु सर्वदा।
ರಣರಂಗದಲ್ಲಿ ಭಯ ಇದ್ದವನ್ ನಾಲ್ಕು ದಂಡು ಸಾಕಾಗಲ್ಲ, ಧೈರ್ಯ ಇದ್ದವನ್ಗೆ ಒಂದು ಸಾಣೆಕಲ್ಲು ಬೇಕಾಗಲ್ಲ.
Again, he's giving Nasser Hussain the charge. This is the big one. That's gone for the maximum. He has got a different idea to his batting approach today.
Captain MS Dhoni. They paid too much.
ಏ ಇಟ್ಟ್ಯಾ, ಬ್ಯಾಟ್ ತಗೊಂಬಾಲೆ ಅದನ್ನ. ಏ, ಏನ್ಲೇ ನಿಂದ? ಏ, ನಮ್ ಜಗದಾಗ ಕ್ರಿಕೆಟ್ ಆಡತ್ತಿಲ್ಲ ನೀವು? ಏನಂದಿ? ಏ ಮಗನೇ, ನಮ್ ಜಗದಾಗ ಯಾಕೆ ಆಡತ್ತಿಲ್ಲ? ನೀ ಯಾರ್ಲಿ?
ನಾವು ಇಲ್ಲೇ ಆಡಾರ, ಅದನ್ನ ಕೇಳಕ್ ನೀ ಯಾರ್ಲಿ?
ಲೇ, ನನಗೆ ಯಾರಂತಿ? ಒಬ್ಬ ಕೊಡ್ತ ಕಾಲ ಮುರ್ತಿ ಮಕ್ಕಳೇ. ನಮ್ದ ಕಾಲ್ ಮುರ್ತಿ ಮಗನ. ನನ್ನ ಬಡಿತೀರ ಮಕ್ಕಳೇ? ನಮ್ ಗ್ಯಾಂಗ್ ಕರ್ಕೊಂಡ್ ಬರ್ತಿದ್ದೆ. ರಾಜ, ರಾಜ ಲೇ!
ಏ, ಏನಾಯ್ತು?
ರಾಜ, ಬಿಟ್ಟ್ಯಾಗ ಗ್ಯಾಂಗ್ ಹೊಡಿತಲೇ.
ಎಟ್ಟೆ ಬಿಡು ನೋಡ್ರಿ.
ಒಡಿ ಮಗ ಒಡಿ ಮಗ ಒಡಿ ಮಗ ಒಡಿ ಮಗ ಬಿಡಬೇಡ ಉನ್ನ. ಶ್ರೀರಾಮ್ಪುರ ಗಲ್ಲಿ ಸುತ್ತು ಮುಟ್ಟಕ್ ಬಂದ್ರೆ ಮಚ್ಚ ಎತ್ತು ಬಿಡಬೇಡ ಉನ್ನ. ಒಡಿ ಮಗ ಒಡಿ ಮಗ ಒಡಿ ಮಗ ಒಡಿ ಮಗ ಬಿಡಬೇಡ ಉನ್ನ. ಶ್ರೀರಾಮ್ಪುರ ಗಲ್ಲಿ ಸುತ್ತು ಮುಟ್ಟಕ್ ಬಂದ್ರೆ ಮಚ್ಚ ಎತ್ತು ಬಿಡಬೇಡ ಉನ್ನ.
ಧೈರ್ಯ ಇದ್ದವನ್ಗೆ ಒಂದು ಸಾಣೆಕಲ್ಲು ಬೇಕಾಗಲ್ಲ. ವಿಷ್ಣುವಿನ ತಾಳ್ಮೆ ಇರ್ಲಿ, ಆದ್ರೆ ನರಸಿಂಹನ ಕೋಪ ಯಾವತ್ತೂ ಮರಿಬೇಡ.
ಉಡಾಳ್ರಪ್ಪೋ ಉಡಾಳ್ರು, ಊರ ತುಂಬಾ ಉಡಾಳ್ರು. ಶನ್ಯಾರಪ್ಪ ಶನ್ಯಾರು, ಕೇರಿ ತುಂಬಾ ಶನ್ಯಾರು. ಉಡಾಳ್ರಪ್ಪೋ ಉಡಾಳ್ರು, ಊರ ತುಂಬಾ.
ಇತ್ತು ಅದೆಲ್ಲ ಹೊಡೆದಾಡ್ಕೊಂಡು ಚೊಕ್ಕ ಆಡತ್ತಿರಲ್ಲ ನೀವು.
ಏ ಭೀಮಾ, ನೀನು ಬಂದ್ ಆಡಬಾರ್ಲೆ, ಯಾರು ಬೇಡ ಅಂತಾರ? ಬಾ ಕುಂದ್ರ ಬಾ.
ಥೋ, ನಿಮ್ ಹೆದ್ರಿಕೆ ಇಲ್ಲ ಮಕ್ಕಳೇ ನಿಮ್ಗ. ಸುಮ್ಮನೆ ನಾವ್ ಹೆದ್ರುದ.
ಏ ರಾತ್ರಿ ಯಾವ ಯಾವ ಚಕ್ಕಡವ ಹೊಕ್ಕಿರ ಮನಿಗೆ ತಗೋರ್ಲಿ ಅವ್ರ ಬಡಿಗೆವ್ರಿ.
ನೀನು ಕೊಟ್ಟಿದ್ ಸಾಕ ಬೇಕ ಇನ್ನಟ. ಪಟ್ಟಿ ಕಟ್ಟ್ಯಾರ ನೋಡು ಮಕ್ಕಳ.
ಯಾವ್ದಾಗ ಮುಗಿದ್ರಿ?
ನಾವ್ ಹಿಂಗ ಅಂತ ಹೇಳಿದ್ರಿ ಅವ್ರಿಗೆ, ಆದ್ರ ಅವ್ರ ಕೇಳಿಲ್ರಿ. ಅದಕ್ಕ ನಾವ್ ಹಿಂಗ ಅಂತ ಅವ್ರಿಗೆ ತೋರಿಸಿದ್ರಿ. ಏ, ಎದ್ದೋರ್ಲೆ ಮನಿಯವರ್ರಿ. ನಿಂಗ್ ಬ್ಯಾರೆ ಹೇಳಕ್ ನಿಮ್ಮ ಮನಿಗೆ ಎದ್ದೋಗ. ಇಟ್ಟೆ ಮಗನ ಏನ್ ಗುರಾಸ್ತಿಲಿ?
ಹೇಳ ಹೇಳ ಹೇಳ. ನನಗ ಹೇಳಂತಿ? ಊರ್ಗ ಗೊತ್ತೈತ್ ನಾವ್ ಹಿಂಗ ಅಂತ. ನಮ್ ಟೈಮ್ ಕಲ ಯಾವ ಇಲ್ಲ.
ಭೀಮಾ, ಸಾಲಿಗಾರ ಲಗಟ್ ಬರಾಕತ್ತಲ್ಲ ನಿನಗ.
ಮನ್ ಕೊಟ್ಟಿದ್ ಸಾಕ್ನ ನನ್ ಗ್ಯಾಂಗ್ ಕರ್ಸುನ.
ನಿನ್ ಗ್ಯಾಂಗ್ ಊರಾಗ ಅಷ್ಟಾವ, ಸಾಲ್ಯಾಗಲ್ಲ.
ನಾ ಬಂದ್ ನೋಡ್ಕೋತ ಮಗನ ನಿನ್. ನಮ್ ದೋಸ್ತಗ ಬೈತಿ ಮಗನ ನೀ. ಸಾಲಿಗೆ ಅಟ್ಟಕರ ಬರ್ತಾರ ಅದನ್ನ ಕೇಳಕ್ ನೀ ಯಾರ? ಸರ್ ನೀ ಸರ್ ಮೆಟ್ಟ ಹೇಳ್ಬೇಕು ನಮ್ಗ. ಮುಚ್ಕೊಂಡ್ ಸುಮ್ಮಿರ್ಬೇಕು ನೀ.
ಏನ್ಲೆಪ್ಪ ಅವ್ರ ಸೈಲ್ ಬಿಟ್ಟಂಗ ಸೈಲ್ ಬಿಟ್ಟಂಗ ತಲಿ ಮ್ಯಾಗ ಕುಂದ್ರತ್ತಾರಲ್ಲ ಅವ್ರ.
ಏನ್ ಮಾಡೋದ್ಲಿ ಅದಕ್ಕ?
ಮತ್ತೆ ಎದಕ್ ಭೀಮಗ್ ಬೈದಿಲ್ಲ?
ಏನ್ರಿ ನಿಮ್ದು ಬೆಟ್ಟಂಗ್ ಬೆಟ್ಟಂಗ್ ಜಾಸ್ತಿನೂ ಮಾಡತ್ತಿರಲ್ಲ.
ಧಮ್ಕಿ ಎಲ್ಲ ಸಾಲಾಗ ಇಟ್ಕೋಬೇಡ್ರಿ ನೀವು.
ಏನಾರ ಮಾಡಾದ್ರಿ ನಮ್ಮ ಮಕ್ಕಳ ನೀವು?
ಇಲ್ಲಿ ನಮಗ್ ತೋರ್ಸ ಧಮ್ಕಿ, ಎಕ್ಸಾಮ್ದಾಗ ತೋರ್ಸ್ರಲೇ ನೀವು.
ಏನ್ಲೇ ನಿಮ್ಮದ?
ಇನ್ನೊಂದು ವಾರನಾಗ ಎಕ್ಸಾಮ್ ಅದಾವ, ನೀವು ಅಟ್ಟರು ಪಾಸ್ ಆಗಿ ತೋರ್ಸ್ರಲೇ.
ಏನ ಮಗನ, ಎಕ್ಸಾಮ್ ಪಾಸ್ ಆಗಿ ತೋರಿಸ್ಬೇಕ?
ಹ್ಞೂನ್ಲೇ, ಪಾಸ್ ಆಗಿ ತೋರ್ಸ್ ನೋಡೋಣ.
ಆತಲೆ, ನಿಂದು ಚಾಲೆಂಜ್ ಆಗೇ ಬೀಳದ. ಫೈನಲ್ ಎಕ್ಸಾಮ್ ಒಳಗ್ ಪಾಸ್ ಆಗೇ ಆಗ್ತೀವ್ಲೆ, ನೋಡ್ಕೊಂತೀರ್ನಿ.
ಊರ್ ಉಡಾವ್ರ ಪಾಸ್ ಹಾಕಾರ ಅಂತ ಪಾಸ್.
ಆಹಾ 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 ಆಹಾ. ಏನಾಗಲಿ ಮುಂದೆ ಸಾಗುನಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಹೋ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಹೋ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ. ಏನಾಗಲಿ ಮುಂದೆ ಸಾಗುನಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ. ಆಹಾ.
ಅಯ್ಯೋ ದೇವ್ರೇ.
ರಾಜಾ, ರಾಜಾ ಲೇ, ರಾಜಾ, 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 ರಾಜಾ ಲೇ, ರಾಜಾ.
ಬಾಲೆ ಅರ್ಜ ಬಾ.
ಮನ್ಯಾಗ ಕುಂತ ಏನ್ ಮಾಡತ್ತಿಲ್ಲ ನೀನು? ಹಾ, ಮನ್ಯಾಗ ಕುಂತ ಏನ್ ಮಾಡತ್ತಿ?
ಅವ್ರ ಕಡೆ ಹೆಂಗಾರ ಚಾಲೆಂಜ್ ತಗೊಂದೇವು ಮಾರ, ಓದಾಕತ್ರ ಒಂದು ತಲೆ ಹತ್ತಲ್ರು. ಏನು ಮಾಡುದಿಲ್ಲ.
ಬರ್ತಿ ಬರ್ಲಿ, ಹನುಮಪ್ಪ ಹೋಗಿ ಬೇಡ್ಕೊಂಡ್ ಬರೋಣ ಬಾ.
ಹಂಗಂತ ಅಲ್ಲೇ ಹಂಗಂದ್ರೆ ಹನುಮಪ್ಪ ಹೋಗಿ ಬಂದ ಓದಾಕ ಸ್ಟಾರ್ಟ್ ನಡಿ.
ಬಾಲೆ ಬಾ, ಅಷ್ಟೇ ಚಿಂತೆ ಬರ್ತೀನಿ.
ಬಂದ್ ತಡಿ ನಡಿ.
जय जय राम जय श्री राम, दो अक्षर का प्यारा नाम।
जय जय राम जय श्री राम, दो अक्षर का प्यारा नाम।
राम नाम के जपने से,
ಏನಪ್ಪ, ಭಾಳ ದಿವಸದ ಗುಡಿ ಬಂದ್ರಿ?
ಇವತ್ತು ಹನುಮಪ್ಪ ಅಂದಿದ್ರೆ ಅಕ್ಕ ಬಂದಿದ್ದು.
ಹೌದಾ?
ದೇವ್ರೆ ದೇವ್ರೆ, ನಾ ಹೆಂಗಾರ ಮಾಡಿ ಓದಿ ಪಾಸ್ ಆಗಂಗ್ ಮಾಡಪ್ಪ. ಜಯ ಆಂಜನೇಯ, ಜಯ ಆಂಜನೇಯ, ಜಯ ಆಂಜನೇಯ.
ಜಗವೇ ನಿನದು ಜಯಿಸೋ ನಾಯಕ, ನೀತಿ ಮುಂದೆ ನಿನ್ನ ಕಾಯಕ, ನೀನೇ ರಥವು ನೀನೇ ಸಾರಥಿ, ಛಲವೇ ನಿನ್ನ ಕಾಯೋ ಸಂಗತಿಯೋ, ನಡೆಯೋ ದಾರಿಯೊಳಗೆ ನೂರು ಚಕ್ರವ್ಯೂಹ, ಅದ ಭೇದಿಸೋ ಆತ್ಮಬಲವು ನಿನ್ನಲಿ ಅಡಗಿದೆ ರಾಜ. ನಿನಗೆಂದಿಗೂ ಸೋಲೆ ಇಲ್ಲ, ಯಾತಕೋ ಸಂದೇಹ, ಕೆಚ್ಚೆದೆಯಲ್ಲಿ ನಿಂತರೆ ನೀನು ಪ್ರೀತಿಯು ನಿನ್ನದೇ ರಾಜ.
ನಿನ್ನೆ ಎಕ್ಸಾಮ್ ಹೆಂಗ್ ನಡ್ದಾವ?
ನನ್ನ ಎಕ್ಸಾಮ್ ಸ್ವಲ್ಪ ಇದಾಗ್ದು ಬರ್ಲಿ.
ಇವತ್ತು ಹೆಂಗ್ ನಡಿತಾವ ಯಾರು ಗೊತ್ತು ಮಾರ.
ರಾಜರ ಎಕ್ಸಾಮ್ ಹೆಂಗ್ ಬರ್ತಾರಂತ್ಲೆ?
ಯಾರು ಗೊತ್ತಲಪ್ಪ.
ಏ ರಾಜ, ಫೇಲ್ ಆದ್ರೆ ಏನ್ ಮಾಡುದ್ಲಿ?
ಏ, ಮೊದ್ಲು ಎಕ್ಸಾಮ್ ಅರೆ ಬರ್ಲಿ.
Very good morning all of you. Sit down. ಏ ಟ್ಯಾ, ಬ್ಯಾಗ್ ಯಾರ್ಲಿ ಅದ? ತೆಗೆದ್ ನೋರ್ಗ ಕಡೆ. ಎಕ್ಸಾಮ್ ಅದಾವ ಮನ ಬ್ಯಾಗ್ ಒಳಗೆ ಇಡ್ತಿ. ಮತ್ತೆ ಯಾರ್ಯಾರು ಬುಕ್ಸ್, ಟೆಕ್ಸ್ಟ್ ಬುಕ್ ಯಾರ್ಯಾರು ಇಟ್ಕೊಂಡ್ರಿ? ಏ ನಿಂಗ, ಬ್ಯಾಗ್ ಹೊರಗೆ ತೊಗೊಂಡು ಹೋಗೋದು. ಬುಕ್ ಎಲ್ಲ ಹೊರಗೆ ಇಡ್ಬೇಕು, ಬ್ಯಾಗ್ ಎಲ್ಲ ಹೊರಗೆ ಇಡ್ಬೇಕು. ಎಕ್ಸಾಮ್ ಇಲ್ಲ ಅಲ್ಲಿ ಮಕ್ಕಳ. ಈಗ ಐದು ಎಕ್ಸಾಮ್ ಬರ್ದಿರಿ, ಗೊತ್ತಾಗಲ್ಲ ಅಷ್ಟು. ಎಲ್ಲ ಬ್ಯಾಗ್ ಎಲ್ಲ ಹೊರಗಿಟ್ರಿ? ಓಕೆ.
ನಾನು ಓದಿಲ್ಲ, ನಿಂಗೇನ್ ತೋರಿಸ್ಲಿ?
Last 1 minute.
ಟೈಮ್ ಆಯ್ತಲ್ಲ. ಏಪ್ರಿಲ್ 10ಕ್ಕೆ ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡ್ತಾರೆ. ಈ ಸರಿ ಏನಪ್ಪಾ ಅಂತಂದ್ರೆ, ಕ್ಲಾಸಿಗೆ ಯಾರು ಫಸ್ಟ್ ಬರ್ತಾರಲ್ಲ, ಫಸ್ಟ್ ಸೆಕೆಂಡ್, ಫಸ್ಟ್ ಬಂದಂಗೆ ಗೋಲ್ಡ್ ಮೆಡಲ್, ಸೆಕೆಂಡ್ ಬಂದಂಗೆ ಸಿಲ್ವರ್ ಮೆಡಲ್ ಪ್ರಿನ್ಸಿಪಲ್ ಕೊಡೋದಾರೆ ಈ ಸರಿ. ಸೊ ಎಕ್ಸಾಮ್ ಎಲ್ಲ ಚಂದ ಬರ್ದಿರಿ ಇಲ್ಲ? Okay, all the best guys.
ಗ್ರೌಂಡಿಗೆ ಬರ್ಬೇಕಂತ ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡ್ತಾರ.
ಮನೆಗೆ ಹೋಗ್ತೀನಿ. ಏ ರಾಜ, ನಾ ಮನೆಗೆ ಹೋಗ್ತೀನಿ.
ಏ, ಎದಕ್ಕೆ ಹೋಗಿಲ್ಲ ಮನೆ? ನಡಿಯಲ್, ರಿಸಲ್ಟ್ ಕೇಳಕ್ ಹೋಗೋಣ.
Good morning guys. ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತು ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ವಿ. ಸೊ ಕ್ಲಾಸಿಗೆ ಫಸ್ಟ್ ರ್ಯಾಂಕು ಮತ್ತು ಸೆಕೆಂಡ್ ರ್ಯಾಂಕ್ ಬಂದವರಿಗೆ ಪ್ರಿನ್ಸಿಪಾಲ್ ಸರ್ ಮೆಡಲ್ನ ಕೊಟ್ಟಿದ್ದಾರೆ. ನಾನು ಇವಾಗ ಫಸ್ಟ್ ರ್ಯಾಂಕು ಮತ್ತು ಸೆಕೆಂಡ್ ರ್ಯಾಂಕ್ ಬಂದವರ ಹೆಸರನ್ನು ಅನೌನ್ಸ್ಮೆಂಟ್ ಮಾಡ್ತೀನಿ. ಸೊ ಅವರು ಬಂದು ಮೆಡಲ್ನ ಕಲೆಕ್ಟ್ ಮಾಡ್ಕೊಳ್ಳಿ. ನಾನು ಇವಾಗ ಸೆಕೆಂಡ್ ರ್ಯಾಂಕ್ ಬಂದಂಥ ವಿದ್ಯಾರ್ಥಿನ ಹೆಸರನ್ನು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀನಿ. ಸೊ ಈ ವರ್ಷ ಸೆಕೆಂಡ್ ರ್ಯಾಂಕ್ ಪಡೆದಂಥ ವಿದ್ಯಾರ್ಥಿ ಗೈಬೋ. ಸೊ ಇವಾಗ ನೀವೆಲ್ಲರೂ ವೇಟ್ ಮಾಡ್ತಾ ಇರ್ತಕ್ಕಂಥದ್ದು ಫಸ್ಟ್ ರ್ಯಾಂಕ್.
ಗೈಬ್ಯಾ ಸೆಕೆಂಡ್ ಬಂದಾನ ರಿಟರ್ನ್ ಫಸ್ಟ್ ಬರ್ತಾನಲ್ಲಿ.
ಸೊ ಈ ವರ್ಷ 8th ಕ್ಲಾಸ್ಗೆ ಪ್ರಥಮ ಸ್ಥಾನ, oh my god, it's a Raja.
Raja Martanda Raja Manikya Raja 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 Martanda.
ಎಲ್ಲರೂ ಅವನ ಉಡಾಳ ಉಡಾಳ ಅಂತ ಇದ್ರು. ಇವತ್ತು ಅದೇ ಉಡಾಳ ಕ್ಲಾಸಿಗೆ ಫಸ್ಟ್ ರ್ಯಾಂಕ್ ಬಂದಿದ್ದಾನೆ. ಒಬ್ಬ ವ್ಯಕ್ತಿ ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಸಾಧನೆ ಮಾಡಬಲ್ಲ ಅನ್ನೋದಕ್ಕೆ ಅವನೇ ಸಾಕ್ಷಿ. ಸೊ ಗಾಯ್ಸ್, ಇದೇ ಥರ ನಿಮ್ಮ ಚಾಲೆಂಜಿಂಗ್ ಲೈಫ್ನ ಮುಂದೆ ವಹಿಸಿ. All the best guys.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ
ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ.
ಊರ್ ಹುಡಾರ ಪಾಸ್ ಆಕಾರ ಅಂತ ಪಾಸ್.
ಹೇ ಶಾರದೆ, ದಯ ಪಾಲಿಸು ಈ ಬಾಳನು.
ಇಟ್ಯಾ, ಈ ಮೆಡಲ್ ಬರ್ಬೇಕಂದ್ರ ನೀನ ಕಾರ್ಲಿ. ನೀ ಏನಾರ ಈ ಚಾಲೆಂಜ್ ಕೊಡ್ತಿರ್ಕಿಲ್ಲ ಅಂದ್ರ ಈ ಮೆಡಲ್ ಬರ್ತಿರ್ಕಿಲ್ಲ ನನಗೆ. ಮ್ಯಾಯ್ತ್ರ ನಾ ಇಬ್ರು ಫ್ರೆಂಡ್ಸ್ ಆಗಿರುನ್ಲೆ.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ, ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ.